ಮಾಡಿಲ್ಲ, ಯಾ ದೋ ನಂಬರ್ ದಗದ ಮಾಡಿಲ್ರಿ. ಆದ್ರೂ ಊರನ ಮಂದಿ ಕೂಡ ನಾನು ಊರು ಬಿಡಿಸ್ಯಾರ್ರಿ. ಊರ ನನ್ನ ಕೆಲಸ ಏನಂದ್ರೆ ಈಚೆ ಕಡೆ ಆಚೆ ಕಡೆ ಹೇಳ್ತಿದ್ದೆ, ಆಚೆ ಕಡೆ ಈಚೆ ಕಡೆ ಹೇಳ್ತಿದ್ದೆ. ವಾರಕ್ಕೆ ಮೂರ್ ಮೂರ್ ಜಗಳಕ್ಕಿದ್ದು ಊರಾಗ ನನ್ನ ಸಲುವಾಗಿ. ಆದ್ರ ಒಂದ್ ದಿವ್ಸ ಊರನ ಮಂದಿ ಗ್ವಾಳೆ ಆಗಿ ಒಂದ್ಸಲ ಹಿಂಗ ಕಟ್ಟಿಬಾರ ಕಟ್ಟದ್ರಿ ನನ್ನ. ಈಗ ಊರ್ ಬಿಟ್ಟು ಮೂರ್ ದಿವ್ಸ ಆತ್ರಿ, ಅನ್ನೋನು ಕರೆದ ಕೆಲಸನ ಕೊಡಾಕ್ ತಯಾರಿಲ್ಲ ಯಾರು. ಈ ಊರಾಗ ಯಾರ ಅಗರ್ಭ ಶ್ರೀಮಂತ ಶ್ರೀಕಾಂತ್ ಗೌಡ್ರ ಅಂತ ಅದಾರಂತ. ಅವ್ರ ಕೈ ತುಂಬ ರೊಕ್ಕ ಕೊಟ್ಟು ಹೊಟ್ಟೆ ತುಂಬ ಊಟ ಕೊಟ್ಟು ಮೈ ತುಂಬ ಅರಿವಿ ಕೊಡ್ತಾರಂತ. ಅವ್ರ ಮನೆ ಎರಡ್ ತಾಸ ಆತು ಹುಡುಕಾಡಕತ್ತೀನಿ, ಒಬ್ಬರು ಹೇಳಾಕ ತಯಾರಿಲ್ಲ. ನನಗ ಅನ್ಸಾಕತೈತಿ ಈ ಊರಾಗ ಮಂದಿನ ಹೋಗಿಸಿ ಮನಿ ಕಟ್ಟ್ಯಾರ, ಏನ್ ಮನಿ ಕಟ್ಟಿಸಿ ಮಂದಿನ ಹೋಗಿಸ್ಯಾರ ಅಂತಂದ. ಅಲ್ಲ, ಯಾರು ಮನೆ ಅಡ್ರೆಸ್ ಈ ಕಡೆ ಒಬ್ರು ಯಾರೋ ಮೇಡ ಮಾಡ ಬರಾಕತ್ತಾರಲ್ಲೋ ಮರ್ರೆ, ಬರ್ಲಿ ಬರ್ಲಿ, ಅವ್ರಂದ್ರೆ ಕೇಳಿದ್ರ ಆತ. ಹಾಗಾದ್ರೆ ಹೊಡ್ಕೊಂಡು ಬಾ, ಎನ್ನೀರೇ ಹೊಡ್ಕೊಂಡು ಬಾ, ಹಳ್ಳದ ದಂಡಿ ನೈಗೆರೆ ಬಾ, ಗೌಡ ಬಾ, ಹುಡುಗಿ ಗೌಡ ಬಾ, ಗೌಡ ಬಾ, ಹುಡುಗಿ ಗೌಡ ಬಾ. ಹಾಗಾರೆ ಹೊಡ್ಕೊಂಡು ಬಾ, ಎನ್ನೀರೇ ಹೊಡ್ಕೊಂಡು ಬಾ, ಹಳ್ಳದ ದಂಡಿ ನೈಗೆರೆ ಬಾ, ಗೌಡ ಬಾ, ಗೌಡ ಬಾ, ಗೌಡ ಬಾ, ಗೌಡ ಬಾ.
ಕಾಡಬೇಡಿ ಕಾಡಬೇಡಿ ಪ್ರೀತಿ ಮಾಡಿದ ಗೆಳೆಯ ನಾನಿನ್ನ, ಕಾಡಬೇಡಿ ಪ್ರೀತಿ ಮಾಡಿದ ಗೆಳೆಯ ನಾನಿನ್ನ, ಮರಣೆ ಗೆಳೆಯ ಸಾಯುತ್ತಾನ ಈ ನನ್ನ ಜೀವನ, ನಾನಿನ ಜಾತರ ಸೀನ, ನನ್ನ ಮುದ್ದಿನ ಮೌನ, ನಾನಿನ ಜಾತರ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಹಿನ ಚಂದನಾರ ತವ ಕೂತಲ, ನಾ ಬರತೇನಂತ ತೆಗೆದಿಟ್ಟಿರತಳ ಇವರ ಮನೆಯ ಬಾಗಿಲ ತವ ಕೂತಲ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಹೇ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರೇ ನೋಡಂಗ ಆಗೈತಿ, ನಿನ್ನ ಮಾರೇ ನೋಡಂಗ ಆಗೈತಿ.
ಹಾಕಿದಳು ಚಂದನ ಕೈಗೆ ಇಬ್ಬನ ಕಟಗನ ಇಬ್ಬನ ಎತ್ತಿ ನಂದ ಬರುತ್ತಿದ್ದಳೆ, ಹಾಕಿ ಕುಲಕಟ ಬರುತ್ತಿದ್ದಳೆ. ಹುಡುಗಿ ಶಿವಾಪುರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಶಿವಾಪುರ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಚಿಕೊಂಡಾಕಿ ಆಗಲಲ್ಲಿ ಬಹುದೂರ, ನಾ ಬಾಳ ಹಚ್ಚಿಕೊಂಡಾಕಿ ಆಗಲಲ್ಲಿ.
ಯಾವ ಊರು ನಿಂದು? ಆ, ನಮ್ಮ.